ನೀವು ಯಾವುದೇ ಪರಿಸ್ಥಿತಿಯಲ್ಲಿ ನಿಮ್ಮದೇ ಆಗಿರ್ತಕ್ಕಂಥ ಮಂದಾರದ ಮಾತುಗಳನ್ನ ನೇರವಾಗಿ ಮಾತಾಡ್ತೀರ Vinay ಅವರೇ. ಸಹಜವಾಗಿ ಒಂದಿಷ್ಟು ಆ ಮನೆಯಿಂದ ಬಂದಂತಹ ಸ್ನೇಹ ಜೊತೆಗೆ ಒಂದಿಷ್ಟು ವಿರೋಧಗಳು ಎಲ್ಲವೂ ಕೂಡ ಇರುತ್ತೆ ಅಲ್ವಾ? ಅದು ಈಗ ಹೇಗಿದೆ? ನಿಮ್ಮ ಆಪ್ತರು, ಸ್ನೇಹಿತರು, ಆ್ಯಸ್ ಯೂಶುವಲ್ ರಜತ್ ಅವರ ಜೊತೆಗೆ ಸ್ನೇಹ ಹೇಗಿದೆ? ಈ ಒಂದು ಮಚ್ಚಿನ ಗಲ ಗಲಾಟೆ ಎಲ್ಲ ಆದಮೇಲೆ ಸಾಕಷ್ಟು ಚರ್ಚೆಗಳು ಕೂಡ ಕಾರಣ ಆಯಿತು, ಅದು ಹೇಗಾಗ್ತಿದೆ ಅಂತ?
ಸರ್, ಅದು ಮಚ್ಚಿಂದೆಲ್ಲ ಗೊತ್ತು ನಿಮಗೆ, ಅದೆಲ್ಲ ಏನದು ದೊಡ್ಡ ವಿಷಯನೇ ಅಲ್ಲ. ಬಟ್ ಒಂದು ಹದಿನೈದು ದಿನ ಚೆನ್ನಾಗಿ ತೋರಿಸಿದ್ರಿ ಎಲ್ಲ, <laughs> ಖುಷಿ ಆಯಿತು ನೋಡಿ. ಬಟ್ then ಅದರಿಂದ ನೆಗೆಟಿವ್ ಏನಿಲ್ಲ ಅಂದರೆ ಪ್ರತಿಯೊಬ್ಬರಿಗೂ ಗೊತ್ತು it was just done for the sake of it ಅಂದ್ಬಿಟ್ಟು. ಆ್ಯಂಡ್ ಅದು ಇನ್ನೂ ನಡೀತಾ ಇದೆ. ಸೊ ಅದು ಇನ್ನು law in the court of law ಇದೆ. ಸೊ ಅದ್ರ ಬಗ್ಗೆ ಏನು ಅಷ್ಟು ಇದು ಮಾಡೋದು ಬೇಡ. ಬಟ್ then Rajat Rajat ಮಾತಾಡ್ತಾ ಇರ್ತೀನಿ, ಅವ್ನು ಎಲ್ಲಾದರೂ ಹೋದಾಗ ಫೋನ್ ಮಾಡ್ತಾನೆ, ನಾನೇನಾದರೂ ಇತ್ತು ಅಂದರೆ ಫೋನ್ ಮಾಡ್ತೀನಿ. ಆ್ಯಂಡ್ Bigg Boss ಮನೆ ಸ್ನೇಹಿತರೆಲ್ಲ ಹಾಗೇ ಇದ್ದಾರೆ, ಸ್ನೇಹಿತರು ಅಲ್ಲದೆ ಇರೋರು ಹಾಗೇ ಇದ್ದಾರೆ. ಸೊ ಫ್ರೆಂಡ್ಸ್ ಎಲ್ಲ ಅವಾಗವಾಗ ಮೀಟ್ ಮಾಡ್ತಿರ್ತೀವಿ, ನಾನು, ಸ್ನೇಹಿತು, lot of Ishani, we we all meet. But then ಅಲ್ಲಿ ಯಾರು ನನಗೆ ಅಷ್ಟು ಕ್ಲೋಸ್ ಇರಲಿಲ್ವೋ ಅವ್ರ ಯಾರು ಟಚ್ನಲ್ಲಿ ಇಲ್ಲ. ಅವರು ಅವ್ರ ಲೈಫ್ನಲ್ಲಿ ಚೆನ್ನಾಗಿದ್ದಾರೆ, ನಾನು ನನ್ನ ಲೈಫ್ನಲ್ಲಿ ಚೆನ್ನಾಗಿದ್ದೀನಿ. More than that sir, Bigg Boss ಮನೆ ಮುಗೀತು ನೂರ ಹದಿನಾಲ್ಕು ದಿನ. Bigg Boss ಮನೆಯಿಂದ ನಾವೇನು ತೊಗೊಂಡು ಬಂದ್ವೋ ಅದನ್ನು ಹೊರಗಡೆ ಯೂಟಿಲೈಸ್ ಮಾಡ್ಕೊಳೋ ಟೈಮ್ ಇದು. ಸೊ ನಾನು ಹೇಳ್ದಾಗೆ ನನ್ನ concentration is on my life and my goals. ಅದು ಇದು ಇನ್ನೊಬ್ರು ಅವ್ರೇನು ಮಾಡ್ತಾವ್ರೆ ಇವ್ರೇನು ಮಾಡ್ತಾಯಿದಾರೆ ಅದ್ರ ಬಗ್ಗೆ ನಂಗೆ ನಿಜವಾಗ್ಲೂ ಕಾನ್ಸಂಟ್ರೇಷನ್ ಇಲ್ಲ. ನಮ್ಮ ನನಗೆ ನಮ್ಮ ಮೆಂಟರ್ ಅನ್ನೋ ನಮ್ಮ ಸರ್ ಒಂದು ಮಾತು ಹೇಳಿದರೆ ಒಂದು ಮಾತು ಹೇಳಿದ್ದಾರೆ. It's like ಒಬ್ಬರ ಬಗ್ಗೆ ಕೆಟ್ಟದಾಗಲಿ ಒಳ್ಳೇದಾಗಲಿ, ಬೇಸಿಕಲಿ ಒಬ್ಬರ ಬಗ್ಗೆ ಬಯಸೋದೇ ಬೇಡ. ನಿನ್ನ ಲೈಫ್ ಏನಿದೆ, ನಿನ್ನ ಗೋಲ್ಸ್ ಏನಿದೆ, ನಿನ್ನ ಟಾರ್ಗೆಟ್ ಏನಿದೆ, ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ಕೊಂಡು ಹೋಗು, you will reach your goals. ಬೇರೆಯವ್ರು ಏನು ಮಾಡ್ತಾವ್ರೆ ಅದೆಲ್ಲ ನಮ್ಗೆ ಯಾಕೆ ಬೇಕು ಅಲ್ವಾ sir? So very clean and clear, ನನ್ನ ಗೋಲ್ಸ್ ಮೇಲೆ ನಾನು ಕಾನ್ಸಂಟ್ರೇಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಎಸ್, ಈ ಬಾರಿ ನೀವಿದ್ದಂಥ ಮನೆ ಇರಲ್ಲ, ಸೀಸನ್ ಟ್ವೆಲ್ ಸು ಶುರು ಆಗ್ತಾ ಇದೆ. ಸೊ ನೀವು ಹೋಗಿ ಬಂದಿರೋದ್ರಿಂದ ನಾನು ಕೆಲವು ಕಂಟೆಸ್ಟೆಂಟ್ಸ್ ಮಾತಾಡ್ಸ್ತಾ ಇದ್ದರೆ ನಮ್ಮನ್ನು ರೆಫರ್ ಮಾಡಿ, ನಮ್ಮನ್ನ ಕಳಿಸಿ ಅನ್ನೋಂಥ ರೀತಿಲಿ ಕೇಳ್ಕೊಂಡಿದ್ರಂತ. ಸೊ ನಿಮಗೆ ಯಾರು ಆ ರೀತಿ ಯಾರು ಅಪ್ರೋಚ್ ಆಗಿದೆಯಾ? ಜೊತೆಗೆ ನಿಮ್ಮ ಸ್ನೇಹಿತರು, ಆಪ್ತರು ಯಾರು ಮನೆ ಒಳಗಡೆ ಕಾಣಿಸ್ಕೊಳ್ಳುವಂಥ ಸಾಧ್ಯತೆಗಳಿದೆಯಾ ಈ ಬಾರಿ ಅಂತ?
Sir, that's a very general thing that happens. ಒಬ್ಬರು ಬಿಗ್ ಬಾಸ್ಗೆ ಹೋಗಿ ಬಂದಿದ್ದಾರೆ ಅಂದರೆ ಕೇಳೋದು ಸಹಜ, ಬಟ್ ಅದು ನಮ್ಮ ಕೈನಲ್ಲಿ ಇರೋದಿಲ್ಲ. Because ಅದು ಒಂದು ದೊಡ್ಡ ಪ್ರಾಸೆಸ್ಸೇ ಇದೆ. ಎನ್ಮಾಲಿಂದ ಆಗಲಿ ಅಥವಾ ಕಲರ್ಸಿಂದ ಆಗಲಿ, ಡೈರೆಕ್ಟರ್ಸು, ಅವ್ರ ಪ್ರೊಡ್ಯೂಸರ್ಸ್ ಟೀಮು, ಸೈಕ್ಯಾಟ್ರಿಸ್ಟ್ಗಳು, ಒಂದಷ್ಟು ಇಂಟರ್ವ್ಯೂಗಳಾದಮೇಲೆ you can get a opportunity to get inside. ನಮ್ಮ ಕೈನಲ್ಲಿ ಏನೂ ಆಗೋದಿಲ್ಲ. ಕೇಳ್ತಾರೆ, ಇಲ್ಲ ಅಂದಾಗ ನಮ್ಮ ಮೇಲೆ ಬೇಜಾರು ಮಾಡ್ಕೊತಾರೆ. But it is not in our hands. ನಾನು ಯಾರಿಗೂ ರೆಫರು ಮಾಡೋದಕ್ಕೆ ಹೋಗೋದಿಲ್ಲ and I don't get into that because ನನ್ಗೆ ಗೊತ್ತು ಆ ಜರ್ನಿ ಏನಿದೆ ಅಂತ ನನಗೆ ಗೊತ್ತು. ಸೊ ಯಾರಾದರೂ ರೆಫರ್ ಮಾಡು ಅದು ಇದು ಅಂದಾಗ I tell them directly, ನನಗೆ ಅದಕ್ಕೆ ಸಂಬಂಧ ಇಲ್ಲಪ್ಪ, nothing to do with Bigg Boss. Contestant ಅದಕ್ಕೆ ಹೋದೆ, Contestent ಹಾಗೆ ಬಂದೆ ಅಷ್ಟೇ. So other than that I have nothing to say. But lot of names, ತುಂಬ ಹೆಸರುಗಳು ತಿರುಗ್ತಾ ಇದೆ, ಅವರು ಇವರು ಅಂತ ಅಂದ್ಬಿಟ್ಟು ಇನ್ನೂ ನನಗೆ ಗೊತ್ತಿಲ್ಲ. ಸೊ ಈ twenty sixth twenty seventh shoot ನಡೆಯುತ್ತೆ. ಸೊ ಟ್ವೆಂಟಿ ಏಯ್ತ್ಗೆ ಎಲ್ಲರಿಗೂ ಗೊತ್ತಾಗತ್ತೆ ಯಾರ್ಯಾರು ಇದ್ದಾರೆ ಅಂತ.